ಇಲ್ಲಿ ಒಂದ್ ಕಡೆ ರಾಜ್ಯದಲ್ಲಿ ಅಬ್ಬರಿಸ್ತಾ ಇದ್ರೆ ವರುಣ, ದೆಹಲಿಯಲ್ಲೂ ಕೂಡ ಮಳೆಯ ಅಬ್ಬರ ಜೋರಾಗಿದೆ. ದೆಹಲಿಯಲ್ಲಿ ರಸ್ತೆಗಳ ಮೇಲೆಲ್ಲವೂ ಕೂಡ ನದಿಗಳಂತೆ ನೀರು ಹರಿತಾ ಇದೆ. ತಡರಾತ್ರಿ ಸುರಿದಿರುವಂತಹ ಮಳೆಗೆ ಪತ್ರಗುಟ್ಟು ಹೋಗಿದೆ ದೆಹಲಿ. ರಾತ್ರಿ ಸುರಿದಂತಹ ಮಳೆಗೆ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ ರಾಷ್ಟ್ರ ರಾಜಧಾನಿ. ನದಿಯಂತಾಗಿರುವಂತಹ ರಸ್ತೆಗಳು, ಕಾರ್ಗಳೆಲ್ಲವೂ ಕೂಡ ತೇಲ್ ಹೋಗ್ಬಿಟ್ಟಿವೆ ನೀರಿನಲ್ಲಿ. ನೀರಿನಲ್ಲೇ ಸಂಚರಿಸಿ ಕೆಲವೊಂದಷ್ಟು ಜನ ಸವಾರರು ಕೂಡ ಪೇಚಿಗೆ ಸಿಕ್ಕಾಕೊಂಡಿದ್ದಾರೆ. NCR, Minto ರಸ್ತೆ ಇವೆಲ್ಲವೂ ಕೂಡ ಜಲಾವೃತವಾಗಿರುವಂಥದ್ದು ನೋಡಿ ಅಲ್ಲಿ ದೃಶ್ಯಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ದೆಹಲಿಯಲ್ಲಿ ರಸ್ತೆಗಳ ಮೇಲೆ ನಿಂತಿರುವಂತಹ ನೀರು, ದೊಡ್ಡ ದೊಡ್ಡ ವಾಹನಗಳ ಟೈರ್ಗಳನ್ನೇ ಪೂರ್ತಿ ಮುಳುಗಡೆ ಆಗಿವೆ. ಇನ್ನು ಅದರಲ್ಲಿ ಟೂ ವೀಲರ್ನ್ನು ಕೂಡ ಒಬ್ಬ ತಳ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯ. ಇದೇ ನೀರಿನಲ್ಲಿ ತಮ್ಮ ದಿನನಿತ್ಯದ ಕೆಲಸಗಳಿಗೆ ತೆರಳಬೇಕಾದಂತಹ ಅನಿವಾರ್ಯತೆ ಪಾಪ ದೆಹಲಿಯವರಿಗೆ. ಪ್ರತಿ ಬಾರಿಯೂ ಕೂಡ ನಾವು ಗಮನಿಸ್ತೀವಿ, ದೆಹಲಿಯಲ್ಲಿ ಎಲ್ಲವೂ ಕೂಡ ಎಕ್ಸ್ಟ್ರೀಮ್ ಆಗಿರುತ್ತೆ. ಬಿಸಿಲಾಗಿರಲಿ ಅಥವಾ ಚಳಿ ಆಗಿರಲಿ ಅಥವಾ ಮಳೆ ಆಗಿರಲಿ, ಯಾವುದೇ ಇದ್ರೂ ಕೂಡ, ಯಾವ ಕಾಲದಲ್ಲೂ ಕೂಡ ದೆಹಲಿಯಲ್ಲಿ ಈ ಥರದೊಂದು ಎಕ್ಸ್ಟ್ರೀಮ್ ಕಂಡೀಷನ್ಸನ್ನು ನಾವು ನೋಡ್ತಾ ಇರ್ತೀವಿ. ಮಂಜು ಕವಿದ ವಾತಾವರಣ ಬಂದ್ರಂತೂ ಝೀರೋ ವಿಸಿಬಿಲಿಟಿ ದೆಹಲಿಯಲ್ಲಿ. ಇನ್ನು ಮಳೆ ಸುರಿದ್ರಂತೂ ಈ ಥರದ ಒಂದು ಪರಿಸ್ಥಿತಿ ಮಳೆಯಲ್ಲಿ. ರಾಷ್ಟ್ರ ರಾಜಧಾನಿಯ ಪರಿಸ್ಥಿತಿನೇ ಹೀಗಾದರೆ ಹೇಗೆ? ಹವಾಮಾನ ವೈಪರೀತ್ಯಗಳು ಆಗಿಂದಾಗೆ ಆಗ್ತಾನೆ ಇರುತ್ತೆ ದೆಹಲಿಯಲ್ಲಿ. ಸೊ ಈಗ ನಿನ್ನೆ ಸುರಿದಿರುವಂತಹ ಒಂದು ಮಳೆಯಿಂದಾಗಿ ರಸ್ತೆಗಳ ಮೇಲೆಲ್ಲವೂ ಕೂಡ ನೀರು ನಿಂತಿದೆ. ಅಲ್ಲಿ ನೋಡಿ, ಅಲ್ಲಿ ಏರ್ಪೋರ್ಟ್ ಇದು. ಇನ್ನೊಂದು ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ, ಏರ್ಪೋರ್ಟ್ನ ಮೇಲ್ಛಾವಣಿಯಿಂದ ನೀರು ಬೀಳ್ತಾ ಇರೋದು. ಪರಿಸ್ಥಿತಿ ಹೇಗಿದೆ ರಾಷ್ಟ್ರ ರಾಜಧಾನಿಯ ಏರ್ಪೋರ್ಟ್ ಇದು, ಅಂತಾರಾಷ್ಟ್ರೀಯ ಏರ್ಪೋರ್ಟ್. ಬೇರೆ ಬೇರೆ ರಾಷ್ಟ್ರಗಳಿಂದ ಫ್ಲೈಟ್ಗಳು ಇಲ್ಲಿಗೆ ಟ್ರಾವೆಲ್ ಮಾಡುತ್ತವೆ, ಸಾಕಷ್ಟು ಜನ ಡೆಲಿಗೇಟ್ಸ್ ಬರ್ತಾ ಇರ್ತಾರೆ. ಬಟ್ ನಮ್ಮ ಪರಿಸ್ಥಿತಿ ಹೀಗಿದೆ, ರಾಷ್ಟ್ರ ರಾಜಧಾನಿಯ ಏರ್ಪೋರ್ಟ್ನ ಪರಿಸ್ಥಿತಿ ಇದು. ಮೇಲ್ಛಾವಣಿಯಿಂದ ನೀರು ಸೋರ್ತಾ ಇರುವಂತಹ ದೃಶ್ಯಗಳು, ಮತ್ತೊಂದು ಕಡೆ ನದಿಯಂತಾಗಿರುವಂತಹ ದೆಹಲಿಯ ರಸ್ತೆಗಳು.